ಅವರ ಸಂಗಿರಬೇಕು. ಕುಸಿಧಿಟವೆಂಬುದ ನರಿಯಬೇಕಾದರೆ ಹಸನಾದವರ ಸಂಗಿರಬೇಕು. ಶಶಿಧರನ ಕೃಪೆಯಾಗಬೇಕಾದರೆ ನಮ್ಮ ಮೇಲೆ
ಶಶಿಧರನ ಕೃಪೆಯಾಗಬೇಕಾದರೆ,
ಶಶಿಧರನ ಕೃಪೆಯಾಗಬೇಕಾದರೆ ಶಿಶುವಿನಂತೆ ಮೊರೆಯಿಡಬೇಕು, ಶಿಶುವಿನಂತೆ ನೀವು ಮೊರೆಯಿಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ಸಾಧನೆಗಳು. ಆ ಬಳಿಕ ಇನ್ನೊಂದು ಮುಖ್ಯವಾದ ಮಾತು, ಕರಣದ ಶುದ್ಧಿಯೂ ಆಗಬೇಕಾದರೆ, ಕರಣದ ಶುದ್ಧಿಯು ಆಗಬೇಕಾದರೆ ವೈರಿ ಆರನು ಹೊಡೆಬೇಕು. ಅಂತಃಕರಣದ ಶುದ್ಧಿಯೂ ಆಗಬೇಕಾದರೆ ಕಾಮಾದಿ ಆರನು ಹೊಡೆಬೇಕು. ವಿರತಿಯ ಭಾವವು ಬಲಿಯಬೇಕಾದರೆ ನಮ್ಮಲ್ಲಿ ಕಿಂಚಿತ ವೈರಾಗ್ಯ, ವಿರತಿಯ ಭಾವವು ಬಲಿಯಬೇಕಾದರೆ ಪರವನಿತೆಯರನು ಪಾರ್ವತಿಯನಬೇಕು, ಪರವನಿತೆಯರನು ಪಾರ್ವತಿಯನಬೇಕು.
ವಿರತಿಯ ಭಾವ ಬಲಿಯಬೇಕಾದರೆ,
ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು.
ಸಾಧನೆಗಳು
ಗುರುವಿನ ಕರುಣೆಯು ಆಗಬೇಕು, ಗರ್ವವ ಬಿಡಬೇಕು.
ಜೀವನದುದ್ದಕ್ಕೂ ಸಾಧಿಸಬೇಕಾದ ಸಾಧನೆಗಳು. ಆಮೇಲೆ ಮನದ ಸಂಶಯ ಒಳಿಯಬೇಕಾದರೆ, ಮನದ ಸಂಶಯ ಹೋಗಬೇಕಾದರೆ ಮನನದ ಯುಕ್ತಿಗಳರಿಯಲು ಬೇಕು. ಮನದ ಸಂಶಯ ಹೋಗಬೇಕಾದರೆ ಮನನದ ಯುಕ್ತಿಗಳರಿಯಲು ಬೇಕು. ಅನುದಿನ ತಾ ಸುಖಿಯಾಗಬೇಕಾದರೆ ಸದಾ ಸುಖಿ,
ಅನುದಿನ ತಾ ಸುಖಿಯಾಗಬೇಕಾದರೆ,
ಅನುದಿನ ತಾ ಸುಖಿಯಾಗಬೇಕಾದರೆ ಮನಧರಿದಾಟವ ತಡೆಬೇಕು, ಮನಧರಿದಾಟವ ತಡೆಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು.
ಗುರುವಿನ ಕರುಣೆಯು ಆಗಬೇಕಾ ಗರ್ವವ ಬಿಡಬೇಕು.
ಇನ್ನೊಂದು ಬಹಳ ಮಹತ್ವದ ಮಾತ್ರೆ, ಮರಣದ ಭೀತಿಯು ಹೋಗಬೇಕಾದರೆ, ಮರಣದ ಭೀತಿಯು ಹೋಗಬೇಕಾದರೆ ಶರೀರ ವ್ಯಾಮೋಹ ಕೆಡಬೇಕು. ಮರಣದ ಭೀತಿಯು ಹೋಗಬೇಕಾದರೆ ಶರೀರ ವ್ಯಾಮೋಹ ಕೆಡಬೇಕು. ಮರವೆಯ ಮೂಲವು ಸುಡಬೇಕಾದರೆ, ಮೂಲ ಅಜ್ಞಾನ,
ಮರವೆಯ ಮೂಲವು ಸುಡಬೇಕಾದರೆ,
ಮರವೆಯ ಮೂಲವು ಸುಡಬೇಕಾದರೆ ಅರಿವಿನ ಬೆಂಕಿಯು ಇಡಬೇಕು, ಜ್ಞಾನದ ಬೆಂಕಿಯು ಇಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು.
ಅದಕ್ಕೆ ಗೀತೆ ಒಳಗೆ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ.
ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ಜ್ಞಾನಾಗ್ನಿ ಮೂಲ ಅಜ್ಞಾನದ ನಿವೃತ್ತಿ ಮಾಡ್ತದೆ. ಆಮೇಲೆ ಜನ್ಮವು ಸಾರ್ಥಕವಾಗಬೇಕಾದರೆ, ಈ ಜನ್ಮವು ಸಾರ್ಥಕವಾಗಬೇಕಾದರೆ ಸನ್ಮಾರ್ಗದಿತ ನಡೆಬೇಕು. ಮಾನವ ಜನ್ಮವು ಸಾರ್ಥಕವಾಗಬೇಕಾದರೆ ಸನ್ಮಾರ್ಗದಿತ ನಡೆಬೇಕು. ಚಿನ್ಮಯ ಮೂರುತಿ ಬಸವನಲ್ಲಿ,
ಚಿನ್ಮಯ ಮೂರುತಿ ಬಸವನಲ್ಲಿ,
ಚಿನ್ಮಯ ಮೂರುತಿ ಬಸವನಲ್ಲಿ ತನ್ಮಯನಾಗಿ ತಾನಿರಬೇಕು, ಸಮರಸನಾಗಿ ತಾನಿರಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ಉರುತರ ಸುಖವನ್ನು ಪಡೆಯಬೇಕಾದರೆ, ಶ್ರೇಷ್ಠ ಸುಖವನ್ನು ಪಡೆಯಬೇಕಾದರೆ, ಮೋಕ್ಷ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು, ಈ ಶರೀರವನ್ನು ಬ್ಯಾರಿಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು, ಗರ್ವವ ಬಿಡಬೇಕು, ಮುಖ್ಯವಾಗಿ ಗರ್ವವ ಬಿಡಬೇಕು.
ಇವು ಸಾಧನೆಗಳು. ಗುರುವಿನ ಕೃಪೆಯಿಂದ, ಗುರುವಿನ ಗರಡಿಯಲ್ಲಿ, ಗುರುವಿನ ಸಾನ್ನಿಧ್ಯದಲ್ಲಿ ಇದ್ದುಕೊಂಡು ಸಾಧಿಸಲೇಬೇಕಾಗಿರುವಂಥ ಸಾಧನೆಗಳು. ಆದ್ದರಿಂದ ಎಲ್ಲಿವರೆಗೆ ನಾವು ಗುರುಕೃಪೆಯನ್ನು ಸಂಪಾದನೆ ಮಾಡೋದಿಲ್ಲ, ಅಲ್ಲಿ ತನಕ ನಾವು ಪರಮಶಾಂತಿಯನ್ನು ಪಡೀಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳಿದರು ಉಪನಿಷತ್ಕಾರರು, ನಮ್ಮ ಋಷಿಗಳು ಎಷ್ಟು ಸುಂದರವಾಗಿರುವಂಥ ಉಪದೇಶವನ್ನು ಮಾಡ್ತಾರೆ. ಶರಣರಾಗಲಿ, ಸಂತರಾಗಲಿ, ಋಷಿಮುನಿಗಳಾಗಲಿ. ಒಂದು ಮಂತ್ರ ಬರ್ತದೆ ನೋಡ್ರಿ, ದುರ್ಲಭೋ ವಿಷಯತ್ಯಾಗ ದುರ್ಲಭಂ ತತ್ವದರ್ಶನಂ. ದುರ್ಲಭೋ ವಿಷಯತ್ಯಾಗ ದುರ್ಲಭಂ ತತ್ವದರ್ಶನಂ ದುರ್ಲಭೋ ಸಹಜಾವಸ್ಥಾ ಸದ್ಗುರುರ್ ಕರುಣಾಮ ವಿನಾ ಅಂತ ಹೇಳಿ.
ಅಂದ್ರೆ ಏನೇನು ಹೇಳಿದಂಗೆ ಆತ್ರಿ ಒಟ್ಟಾರೆ ಟೋಟಲ್ನಾಗ ರೀ?
ಹ್ಮ್, ಈ ನಮ್ಮ ಮಂದಿ ಟೋಟಲ್ ಮಾತನ್ನ ಬೇಡ್ತಾರೆ ಇವರು. ಬರವರಿ ಬರವರಿ ಅಂದ್ರೆ ದುರ್ಲಭೋ ವಿಷಯ ತ್ಯಾಗ, ಈ ವಿಷಯದ ವ್ಯಾಮೋಹದ ಬಲಿಯಲ್ಲಿ ಸಿಕ್ಕಾಕೊಂಡಿರುವಂಥ ಈ ಜೀವಾತ್ಮ ಆ ಬಲಿಯಿಂದ ಪಾರಾಗಬೇಕಾಗಿತ್ತು ಅಂತಂದ್ರೆ ಅದು ಗುರು ಕೃಪೆಯಿಂದನೇ ಸಾಧ್ಯವೇ ಹೊರತು ಸ್ವಯಂ ನಮಗೆ ಅದರಿಂದ ಬಿಡುಗಡೆ ಹೊಂದಲಕ್ಕೆ ಸಾಧ್ಯ ಇಲ್ಲ.
ಹಾಂ ಹ್ಞೂ ಹಾಂ
ಈಗ ಜೇಡರ ಬಲಿ ಒಳಗೆ ಒಂದು ನೊಣ ಸಿಕ್ಕಾಕೊಂಡಿರ್ತದೆ.
ಹ್ಞೂ
ಸಿಕ್ಕಾಕೊಂಡ ಬಳಿಕ ತಾನು ಅಲ್ಲಿಂದ ಬಿಡುಗಡೆ ಹೊಂದಬೇಕು, ಪಾರಾಗಬೇಕು ಅಂತ ಪ್ರಯತ್ನ ಮಾಡ್ತಿರ್ತದೆ. ಆ ನೊಣ ಎಷ್ಟು ಪ್ರಯತ್ನ ಮಾಡ್ತಿರ್ತೈತಿ ಅಷ್ಟು ಆ ಬಲಿ ಒಳಗೆ ಸಿಕ್ಕಾಕೊಂಡು ಅದು ಸತ್ತೇ ಹೋಗ್ತೈತೆ ಹೊರತು ಸ್ವಯಂ ಪಾರಾಗಂಗಿಲ್ಲ.
ಹಾಂ ಹಾಂ
ಇನ್ನು ಯಾರಾದರೂ ಪಾರ ಮಾಡಿದ್ರೇ ಮಾಡ ಆಗಬೇಕೇ ಹೊರತು ಇಲ್ಲ. ಅದರಂತೆ ಅದರಂತೆ ಈ ನಾನು ನಂದು ಇಷ್ಟೆಲ್ಲ ಮಾಡಿದವ ನಾನು, ಇದೆಲ್ಲ ನಂದು, ಇದು ನಾನು ಅಂಥೇಳಿ ಈ ವ್ಯಾಮೋಹದ ಬಲಿ ಒಳಗೆ ಸಿಕ್ಕಾಕೊಂಡಿರುವಂಥ ಈ ಜೀವಾತ್ಮ ಇದರಿಂದ ಪಾರಾಗಬೇಕಾಗಿತ್ತು ಅಂತಂದ್ರೆ ಭಗವಂತನ ಕೃಪೆ, ಭಗವಂತನ ಕಡೆ ಮುಖ ಮಾಡಬೇಕಾಗಿತ್ತು ಅಂತಂದ್ರೆ ಅದಕ್ಕೂ ಕೂಡ ಗುರು ಕೃಪಾನೇ ಬೇಕು.
ಹ್ಞೂ
ದುರ್ಲಭಂ ತತ್ವದರ್ಶನಂ. ತತ್ವ ಅಂತಂದ್ರೆ ಆತ್ಮ, ತತ್ವ ಅಂತಂದ್ರೆ ಪರಮಾತ್ಮ, ತತ್ವ ಅಂತಂದ್ರೆ ಪರವಸ್ತು, ತತ್ವ ಅಂತಂದ್ರೆ ಪರಬ್ರಹ್ಮ. ಅದರ ದರ್ಶನ ಸಾಕ್ಷಾತ್ಕಾರ ನಮಗಾಗಬೇಕಾಗಿತ್ತು ಅಂತಂದ್ರೆ ಅದಕ್ಕೂ ಗುರು ಕೃಪಾನೇ ಬೇಕು. ಆ ಬಳಿಕ ಜೀವನ್ಮುಕ್ತಿ ವಿಲಕ್ಷಣ ಆನಂದವನ್ನು ಪಡೀಲಿಕ್ಕೆ ನಿರ್ವಿಕಲ್ಪ ಸ್ಥಿತಿ ಅನ್ನೋದೇನದ, ಸ್ವಸ್ವರೂಪ ಸ್ಥಿತಿ ಅನ್ನೋದೇನದ, ಅದು ನಮಗೆ ಪ್ರಾಪ್ತ ಆಗಬೇಕಾಗಿತ್ತು ಅಂತಂದ್ರೂ ಕೂಡ ಅದಕ್ಕೂ ಗುರು ಕೃಪಾನೇ ಬೇಕು. ಒಟ್ಟು ಗುರು ಕೃಪಾ ಪಡೀಲಾರದನೆ ನಾವು ಉದ್ಧಾರ ಆಗಂಗಿಲ್ಲ ಅನ್ನೋದನ್ನು ನಾವು ಗಟ್ಟಿಯಾಗಿ ತಿಳ್ಕೋಬೇಕು.
ಹಾಂ ಹಾಂ
ಅದಕ್ಕೆ ಅಪ್ಪ, ನೀನು ಜೀವನದೊಳಗೆ ಪರಮಶಾಂತಿಯನ್ನು ಪಡಿಬೇಕು ಅಂತಿದ್ದೀಪ ಅಂತಂದರೆ, ಈ ಹುಟ್ಟು ಸಾವುಗಳೆಂಬ ಭವದ ಬಂಧನದಿಂದ ಬಿಡುಗಡೆ ಹೊಂದಬೇಕು ಅಂತಿದ್ದೀಪ ಅಂತಂದರೆ, ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾದಂಥ ಗುರುವಿನ ಕೃಪಾ ಪಡ್ಕೋಪ ನೀನು.
ಹಾಂ ಹ್ಞೂ ಹೌದ್ರಿ. ಹಾಂ ಅಲ್ರಿ, ಈ ಗುರುಕೃಪಾ ನಾನು ಪಡೆಯಬೇಕ್ರಿ?
ಹೌದು ಹೌದು,
ಅಲ್ರಿ, ಎಲ್ಲರೂ ಪಡಿಬೇಕು.
ಈ ಎಲ್ಲರೂ ಗುರುಕೃಪಾ ಪಡ್ಕೊಂಡ ಬಳಿಕನೇ ಅವರು ಉದ್ಧಾರ ಆಗೋದು
ಈ ಮಾತು ಮಹಾತ್ಮರು ಹೇಳ್ಯಾರಂದ್ರೆ ಹಾಂ
ಹೇಳಿದಾರಲ್ಲಪ್ಪ. ಈಗ ನಿನಗೆ ಹೇಳಬೇಕು ಅಂತಂದರೆ, ಈಗ ಇನ್ನೊಂದು ಕಡೆ ಉಪನಿಷತ್ನಲ್ಲಿ ಬರ್ತದೆ, ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್.
ಹ್ಞೂ ಹ್ಞೂ
ತತ್ ಆ ಪರಮಾತ್ಮನ ವಿಜ್ಞಾನಾರ್ಥಂ ವಿಶೇಷವಾಗಿರುವಂಥ ಅಪರೋಕ್ಷ ಜ್ಞಾನ ನೀನು ಮಾಡ್ಕೋಬೇಕು ಅಂತಿದ್ದೀಯ ಅಂತಂದ್ರೆ ಹೋಗು, ಆ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುಗಳ ಬಳಿ ಹೋಗು ಅಂತ ಉಪನಿಷತ್ತು ನಮಗೆ ಆದೇಶ ಮಾಡ್ತೈತೆ ಅಲ್ಲಪ್ಪ.
ಅದೆಲ್ಲ ಮಾಡ್ತೈತ್ರೆ, ನೀವು ಹೇಳೋದು ನಾವು ಒಪ್ತೀವ್ರಿ.
ಹಾಂ,
ಆದ್ರೆ ಇನ್ನೊಂದು ಮಾತು, ಶರಣರು ಒಂದು ವಚನ ಬರೆದಾರ, ಆ ವಚನ ನೀವು ನೋಡ್ಕೊಂಡಿಲ್ಲೇನ್ರಿ?
ಏನು ಬರ್ದಾರಪ್ಪ ಅವರು?
ಈಗ ಪರಮಾತ್ಮನ ಸಾಕ್ಷಾತ್ಕಾರ ನಾವು ಮಾಡ್ಕೋಬೇಕಾದ್ರೆ ನಮಗೆ ಗುರು ಕೃಪಾ ಬೇಕು ಅಂತ ಹೇಳಿರಿ ನೀವು, ಅಲ್ರಿ?
ಹೌದು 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 ಹೌದು,
ಈಗ ಶರಣರು ಒಂದು ಮಾತು ಏನು ಹೇಳ್ತಾರಪ್ಪ ಅಂದರೆ, ಈ ಮಣ್ಣು ಬಿಟ್ಟು ಮಡಿಕಿಲ್ಲ, ತನ್ನ ಬಿಟ್ಟು ದೇವರೇ ಇಲ್ಲ ಅಂತ ಹೇಳ್ಯಾರ ಅವ್ರು.
ಹ್ಞೂ, ಭಾಳ ಸತ್ಯವಾದ ಮಾತಿದು.
ಹೌದಲ್ರಿ?
ಹಾಂ
ನಮ್ಮನ್ನು ಬಿಟ್ಟು ಪರಮಾತ್ಮ ದೂರ ಇಲ್ಲ, ಬೇರೆನೇ ಇಲ್ಲ ಅನ್ನುವಾಗ ನಮ್ಮಲ್ಲಿರುವಂಥ ಪರಮಾತ್ಮನನ್ನ ನಾವ ಸಾಕ್ಷಾತ್ಕಾರ ಮಾಡ್ಕೊಳಕ್ ಬರ್ತೈತಲ್ರಿ.
ಹ್ಞೂ
ಗುರುಗಳ ಕಡೆ ಯಾಕೆ ಹೋಗ್ಬೇಕು ನಾವು?
ಹಾಂ ಹಾಂ,
ಗುರುಗಳ ಕಡೆ ಹೋಗ್ಲಾರ್ದ ನಮ್ಮಲ್ಲಿರುವಂಥ ಪರಮಾತ್ಮನನ್ನ ನಾವು ಕಾಣಲಾಕ ಬರ್ತೈತಲ್ರಿ. ನಮ್ಮನ್ನು ಬಿಟ್ಟು ಏನಾರ ಮತ್ತೆ ಎಲ್ಲಾರು ದೂರ ಅದಾನೇನ್ರಿ ಆ ದೇವರ ಪರಮಾತ್ಮ?
ಇಲ್ಲ,
ಮತ್ತೆ ನಮ್ಮಲ್ಲಿರುವಾಗ ಆ ಪರಮಾತ್ಮನನ್ನ ನಾವ ಕಾಣಲಾಕ ಬರ್ತೈತಿ. ಅದಕ್ಕೆ ಇನ್ನೊಬ್ಬರ ಸಹಾಯ ಹಾಕ್ಬೇಕು.
ಯಾಕೆ ಬೇಕು ಅನ್ನೋದು ನಿನ್ನ ತರ್ಕ.
ನೀವು ಹೇಳೋ ಮಾತು ಹೆಂಗಾಕೈತಿ ಗೊತ್ತೈತೇನ್ರಿ?
ಹ್ಮ್,
ನಮ್ಮ ಮನೆ ಒಳಗೆ ಇರುವಂಥ ವಸ್ತು ನಮಗೆ ಹುಡುಕಾಡಿ ತೊಗೊಳಕ್ ಬರ್ತಿರುವಾಗ ಅದನ್ನು ಹುಡುಕಿ ಕೊಡಬರ್ರಿ ಅಂತ ಹೊರಗೆ ಬಂದು ಮಂದಿನ ಕರೆದಂಗೆ ಆಕತಿ ನೀವು. ಯಾಕಪ್ಪ ಈ ಹಿಂಗಾಕೈತಿ? ಅದು ಹಂಗಲ್ರಿ, ಸರಿ ಅಲ್ಲ.
ಹಂಗ ಸರಿ ಅಲ್ಲ
ಅವ್ರ ಶರಣರು ಹೇಳಿದಂಗ ನಮ್ಮಲ್ಲಿರುವಂಥ ಪರಮಾತ್ಮನನ್ನ ನಾವ ಕಾಣಲಾಕ ಬರ್ತೈತಿ. ಅದು ಹೆಂಗಪ್ಪ ಅಂದ್ರೆ, ನಾವು ವಿದ್ಯಾವಂತರದೀವು, ಬುದ್ಧಿವಂತರದೀವು, ಪಂಡಿತರದೀವು, ನಾವು ಓದಿ ಉದ್ಧಾರ ಆಗ್ತೀವಿ.
ಅಲ್ಲ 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 ಅಲ್ಲ, ನೀವು ವಿದ್ಯಾವಂತರು ಇರಬಹುದು. ಒಂದು ಮಾತು, ಶರಣರ ಮಾತನ್ನು ನೀ ನಮಗೆ ಹೇಳಿದ್ಯಲ್ಲಪ್ಪ.
ಏನ್ರಿ ನೋಡ್ರಿ, ನಿಮಗೆ ತಿಳಿಲ್ಲ ಅಂತ ಹೇಳೀನ್ರಿ ನಾ. ಅಂದ್ರೆ ಎಲ್ಲಾರು ಎಲ್ಲ ಓದಲಾಕ ಸಾಧ್ಯ ಇಲ್ಲ ನೋಡ್ರಿ.
ಹೌದು ಏ
ಹಾಂ, ಅದಕ್ಕೆ ಅದು ಉಳಿದಿರ್ತೈತಿ, ಅದನ್ನ ನಾವು ನಿಮಗೆ ಹೇಳ್ಬೇಕಾಗೈತೆ.
ಅಲ್ಲ, ಶರಣರು ಇನ್ನೊಂದು ಕಡೆ ಇನ್ನೊಂದು ಮಾತು ಹೇಳಿದಾರಲ್ಲ. ಈಗ ಬಸವಣ್ಣವರು ಶಿವಪಥ ನರಿವೊಡೆ ಗುರುಪಥ ಮೊದಲು ಅಂತ ಹೇಳಿದಾರಲ್ಲ.
ಹೇಳ್ರಲ್ಲ. ಹ್ಞೂ ಹ್ಞೂ ಹಾಂ
ಪರಮಾತ್ಮನನ್ನು ಅರಿಯುವ ಸಾಧನೆ ಮಾರ್ಗ ನೀ ಕಂಡುಕೋಬೇಕಾಗಿತ್ತು ಅಂತಂದ್ರೆ ಮೊದಲು ಗುರುವಿನ ಬಳಿ ಬರಬೇಕು ಅಂತ ಸ್ವತಃ ಬಸವಣ್ಣವರು ಹೇಳ್ತಾರಲ್ಲ.
ಹಾಂ ಹಾಂ
ಅದು ಅಲ್ಲದೇ ದೇವರ ದಾಸಮೈನವರು ನಮ್ಮಲ್ಲಿರುವಂಥ ದೇವರನ್ನು ನಾವು ಕಾಣ್ತೀವಿ ಅಂದ್ರಲ್ಲ ನೀವು, ಅದಕ್ಕೆ ಇಷ್ಟು ಚಂದ ಉದಾಹರಣೆ ಕೊಡ್ತಾರ ಅವರು.
ಹಾಂ ಹೌದ್ರಿ. ಹಾಂ
ಘಟದೊಳಗಿರ್ಪ ಬಯಲಿನಂತೆ, ಘಟದೊಳಗಿರ್ಪ ಸೂರ್ಯನಂತೆ, ಸರ್ವರೊಳು ಶಿವಚೈತನ್ಯ ವಿಪ್ಪುದು ಇದ್ದುಡೇನು ಅದು ಸರ್ವರಿಗೆ ಸಾಧ್ಯವಿಲ್ಲ, ಗುರುವಿನಿಂದಲ್ಲದಾಗದು ಕಾಣ ರಾಮನಾಥ ಅಂತಂದ್ರು ಅವರು.
ಹ್ಞೂ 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 ಹಾಂ
ನಮ್ಮಲ್ಲಿ ಇರುವಂತ ಆ ಪರಮಾತ್ಮನನ್ನು ಕಾಣಬೇಕಾಗಿತ್ತು ಅಂತಂದ್ರೆ ಅದು ಗುರು ಕೃಪೆಯಿಂದನೇ ಕಾಣಬೇಕೇ ಹೊರತು ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಅಂತ ಹೇಳಿದಾರಲ್ಲ ಶರಣರು.
ಅದು ಯಾರಿಗೆ ಹೇಳ್ಯಾರ ಗೊತ್ತೈತೇನ್ರಿ?
ಯಾರಿಗೆ?
ನಮ್ಮಂಥ ಬುದ್ಧಿವಂತರಿಗೆ ಎಲ್ರಿ ಅದು. ಅವ್ರು ಹೇಳಿದ್ದು ತಪ್ಪು ಅನ್ನಂಗಿಲ್ಲ, ಯಾರು ಕಲೀಲಾರ ಜನ ಅದಾರ ನೋಡ್ರಿ, ಅವ್ರಿಗೆ ಹೇಳಿದ್ದು ಮಾತದು.
ಹ್ಮ್ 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 ಕಲಿತವರಿಗೆ ಗುರುಗಳ ಅವಶ್ಯಕತೆ ಇಲ್ಲ.
ಯಾಕೆ ಬೇಕ್ರಿ ಅಲ್ರಿ? ಈಗ ಕಲ್ತವ್ರಿಗೆ ಅದು ಓದಿ ಉದ್ದ ಉದ್ಧಾರ ಆಗ್ಲಾಕ ಬರ್ತದೆ.
ಹಾ, ಸಾಕಷ್ಟು ಗ್ರಂಥಗಳು ಸಿಗ್ತಾವೆ, ವೇದಗಳು, ಉಪನಿಷತ್ತುಗಳು, ಕುರಾನ್ ಹದೀಸ್ಗಳು.
ಹಂಗೆ ಗ್ರಂಥಗಳು ಸಿಗ್ತಾವ. ಹಾ, ಈಗ ಗುರುಕೃಪಾ ಪಡೀರಿ ಅಂತಿರಲ್ಲ ನೀವು. ಈಗ ಗುರುಗಳು ಯಾವುದೇ ಮಾತು ಹೇಳಿದ್ರು ಏನೇ ಹೇಳಿದ್ರು ಆ ಗ್ರಂಥದೊಳಗಿಂದ ನೋಡಿ ಅಭ್ಯಾಸ ಮಾಡಿ ಮಾಡಿ ನಮ್ಗೆ ಹೇಳ್ತಾರೆ, ನಮಗೂ ಓದಲಾಕ ಬರ್ತೈತಿ. ಅವ್ರು ಹೇಳುವಂಥ ಗ್ರಂಥ ನಾವು ಕೊಂಡು ತರ್ತೀವಪ್ಪ, ದುಡ್ಡು ಕೊಟ್ಟು ಕೊಂಡು ತಂದು ಮನ್ಯಾಗ ಇಟ್ಟುಕೊಂಡು ದಿನಾಲು ಜರ ಜರ ಓದಿ ಉದ್ಧಾರ ಆಗ್ತೀವಿ.
ಬರ್ತೈತೆ ಹೇಳ್ರಿ.
ಆ
ಏನು ವ್ಯತ್ಯಾಸ ಅದ?
ರಾತ್ರಿ ಊಟ ಮಾಡಿ ಮನ್ಕೊಳ್ಳೋ ಮುಂದ್ರಿ ಒಂದು ಅರ್ಧ ಗಂಟೆ ಓದಿದ ನಾವು ಉದ್ಧಾರ ಆಗಿಬಿಡ್ತೀವಿ.
ಹಾಂ ಹಾಂ
ನಮ್ಮೂರಾಗಿನ ಜಂಗಮ ಮೂರ್ತಿಗಳು ಸ್ವಾಮಿಗಳ್ರಿ ಇವರು ಇಂಥ ಮಾತು ಹೇಳ್ತಾರೆ. ಊಟ ಮಾಡಿ ಮಲಗುವಾಗ ಅರ್ಧ ಗಂಟೆ ಓದಿದ್ರೆ ನಾವು ಉದ್ಧಾರ ಆಕ್ಕೀವಿ.
ಹಾಂ
ಸ್ವಾಮಿಗಳ, ಊಟ ಮಾಡಿ ಮಲಗುವಾಗ ಅರ್ಧ ಗಂಟೆ ಓದಿದ್ರೆ ನೀವು ಉದ್ಧಾರ ಆಗಂಗಿಲ್ಲ, ಉದ್ದಾಗ್ತೀರಿ.
ಅದ ಉದ್ದಾಗೆ ಓದಾಕತ್ತೀವ್ರಿ.
ಆತ ಮತ್ತೆ ನಿದ್ದೆ ಹತ್ತತಿ, ಕೈಯಾಗಿನ ಗ್ರಂಥ ತಳಗೆ ಬೀಳ್ತತಿ, ನೀವು ಭವದೊಳಗೆ ಬೀಳ್ತೀರಿ.
ಅದೆಲ್ಲ
ಊಟ ಮಾಡಿ ಮಲಗುವಾಗ ಅಂತ ಹೇಳಬಾರ್ದು ನೀವು ಅದು.
ಆಗ ಸೌಂಡ್ ಸಿಗ್ತೈತೆ ನನಗೆ.
ಏ ಏನ್ರಿ?
ಏನೇ ಆಗಲಿ ಒಂದು ಮಾತು, ನಾವು ಅಧ್ಯಯನ ಮಾಡೀವಿ, ನಾವು ವಿದ್ಯಾವಂತರದೀವಿ, ಪಂಡಿತರದೀವಿ, ನಾವು ಓದಿ ಉದ್ಧಾರ ಆಗ್ತೀವಿ ಅಂತ ನೀವೇನು ತಿಳ್ಕೊಂಡಿರಲ್ಲ.
ಹಾಂ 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 ರೀ.
ಒಂದು ವೇಳೆ ಹಂಗ ಓದಿ ಉದ್ಧಾರ ಆಗ್ಲಾಕ ಬರ್ತಿತ್ತು ಅಂತಂದ್ರೆ ಇದನ್ನು ವಿಚಾರ ಮಾಡೋಣ.
ಹಾಂ ಏನ್ರಿ?
ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳಾದಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳು, ಪುಣ್ಯಾತ್ಮರೇ, ನಿಜಗುಣರ ಗ್ರಂಥಗಳನ್ನು ತಾವು ನೋಡಬೇಕು.
ಹ್ಞೂ ಹಾಂ ಹಾಂ ಹಾಂ
ಸಕಲ ವೇದೋಪನಿಷತ್ತುಗಳ ಸಾರವನ್ನೇ ಅತ್ಯಂತ ಸರಳವಾಗಿ ಕನ್ನಡದೊಳಗೆ ಕೊಟ್ಟವರು ಅಂತಂದ್ರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು.
ಹ್ಞೂ
ಪರಮಾನುಭವ ಬೋಧೆಯ ಅನುವಾದ ಇದು, ಬೃಹದಾರಣ್ಯಕ ಉಪನಿಷತ್ತಿನ ಅನುವಾದವಾಗಿರುವಂಥ ಪರಮಾನುಭವ ಬೋಧೆಯಲ್ಲಿ ಒಂದು ಮಾತನ್ನು ಬರೀತಾರೆ. ಅಲ್ಲ, ಓದಿ ಉದ್ಧಾರ ಆಗ್ತೀವಿ ಅಂತಿರಲ್ಲ ನೀವು.
ಯಾವ ಮಾತ್ರಿ ಅದು? ಹೌದ್ರಿ.
ಗುರುವರನ ಒಲವಿಲ್ಲದವನು,
ಹಾ
ಗುರುವರನ ಒಲವಿಲ್ಲದವನು ಏನನೋದಲು ದೊರೆಯಲರಿಯದು ಸಮ್ಯಜ್ಞಾನ, ದೊರಕೊಳ್ಳಲರಿಯದು ಸಮ್ಯಜ್ಞಾನ ಅಂತ ಬರೀತಾರೋ.
ಹ್ಮ್
ಹಿಂಗೆ ಬರಿಬಾರ್ದಾಗಿತ್ತವರು.
ನಿಜಗುಣ್ರ
ಹಾ, ಗುರುಕೃಪ ಪಡಿಲಾರದ ವ್ಯಕ್ತಿ ಬೇಕಾದಷ್ಟು ಓದಿಕೊಂಡಂಥ ಪಂಡಿತಿದ್ರು ಕೂಡ ಅವನಿಗೆ ಯಥಾರ್ಥ ಬ್ರಹ್ಮಜ್ಞಾನ ಆಗಂಗಿಲ್ಲ, ಅವನಿಗೆ ಭ್ರಮ ಆಗಂಗಿಲ್ಲ, ಇನ್ನಟ್ಟು ಭ್ರಮ ಆದೀತು ಅಂತ ಬರೀತಾರೆ ಅವರು.
ನಿಜಗುಣ್ರು ನಿಜಗುಣ್ರು ಎಲ್ಲ ಬರ್ದಾರು, ಅವ್ರು ಬರ್ದಿದ್ ನೀವೆಲ್ಲ ಓದಿರಿ.
ನಿಜಗೊಂಡ್ರೆ ಹಿಂಗೆ ಬರಿಬಾರ್ದಾಗಿತ್ತು. ಹ್ಮ್
ಆದ್ರೆ ನಿಜಗುಣ್ರು ಎಂದ ಬರ್ದಾರು, ಯಾರಿಗಾಗಿ ಬರ್ದಾರು ಅನ್ನೋದು ಗೊತ್ತೈತೇನ್ರಿ ನಿಮಗೆ?
ಏನಿವ
ತಾತ್ಪರ್ಯ ತಿಳ್ಕೊಬೇಕ್ರಿ. ಅದು ಎಂದ ಬರ್ದಾರು, ಯಾರಿಗಾಗಿ ಬರ್ದಾರು,
ಹೌದು ಹೌದು.
ಬರ್ದದ್ರ ತಾತ್ಪರ್ಯ ತಿಳ್ಕೋಬೇಕು.
ಹೌದ್ರಿ? ಉದ್ದೇಶ ಏನಿತ್ತು ಅದು, ಯಾರಿಗೆ,
ಹ್ಞೂ
ಯಾವ ಟೈಮ್
ಯಾಕೆ ಬರೆದ್ರು?
ಹ್ಞೂ ಯಾಕೆ ಬರೆದ್ರು ಗೊತ್ತಿಲ್ಲ.
ಏನು
ನಾಲ್ಕೈದು ನೂರು ವರ್ಷದ ಹಿಂದೆ ಇದನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ರು. ಅದು ಮೊದಲ ವೇದಗಳಲ್ಲಿ ಹೇಳಿದ ಮಾತು.
ಆವಾಗ?
ಯಾರಿಗಾಗಿ ಬರ್ದಾರಂದ್ರೆ ಎಲ್ಲರಿಗಾಗಿ ಬರ್ದಾರು, ಇಲ್ಲಿ ಬಂದವರಿಗಾಗಿ ಬರ್ದಾರು, ನನ್ನ ಸಲುವಾಗಿ ಬರ್ದಾರು, ಅದ್ರಾಗ ಸ್ಪೆಷಲ್ ನಿನ್ನ ಸಲುವಾಗಿ ಬರ್ದಾರು.
ಹಾ ಏ ನಮ್ಮ ಕಡೆ ಕೈ ಮಾಡಕ್ ಹೋಗ್ಬೇಡ್ರಿ ನೀವು. ನಮಗೆ ಹೇಳಿದ್ದು ಮಾತಲ್ರಿ.
ಹ್ಮ್
ಅಲ್ರಿ, ಈಗ ನಾಲ್ಕು ನೂರು ವರ್ಷ ಹಿಂದೆ ಈ ಮಾತ ಆ ಸ್ವಾಮಿಗಳು ಬರ್ದಿಟ್ಟಾರಪ್ಪ ಅಂದ್ರ ಯಾಕೆ ಬರ್ದಿಟ್ಟಾರು? ಆವಾಗಿನ ಜನ ನಮ್ಮಟ್ಟು ಜಾನ್ರಿ ಇದ್ದಿದ್ದಿಲ್ಲ,
ಆಗ ಸಾಲಿಗೊಳ ಇದ್ದಿದ್ದಿಲ್ರಿ ಕಲೀಲಾಕ.
ಇಷ್ಟು ಶಾಲೆ ಅನುಕೂಲ ಅವ್ರಿಗೆ ಇದ್ದಿದ್ದಿಲ್ಲ, ಕಲೀಲಾರ ಜನ ಇದ್ರು,
ಶಾಲೆ ಕಾಲೇಜು ವ್ಯವಸ್ಥೆ ಇರಲಿಲ್ಲ.
ಸ್ವಂತ ವಿಚಾರ ಮಾಡೋ ಶಕ್ತಿ ಆ ಜನರಲ್ಲಿ ಇದ್ದಿದ್ದಿಲ್ಲ. ಅದಕ್ಕೆ ಅವ್ರೇನಪ್ಪ ಅಂದ್ರೆ ಗುರುಗಳ ಕಡೆ ಹೋಗ್ರಿ ಅಂತ ಹೇಳಿದ್ದ ಮಾತದ.
ಹಾ
ಈಗ ಕಲೀಲಾರ ಜನರಿಗೆ ಹೇಳಿದ್ದ ಮಾತ ಕಲ್ತಂತ ಪಂಡಿತರು ನಾವು.
ಹೌದು.
ನಮಗ ಆ ಮಾತು ತಂದು ನೀವು ಹಿಂದೆ ಹೇಳ್ತನಪ್ಪ ಅಂದ್ರೆ ಸಾಹೇಬ್ರ ಖರೆ ಖರೆ ಹೇಳ್ದನ್ರಿ, ಇನ್ನೂ ನಾಲ್ಕು ನೂರು ವರ್ಷ ಹಿಂದೆ ಉಳ್ದಂಗ ಆತ್ ನೋಡ್ರಿ ನೀವು.
ನಾವು ಉಳಿದೀವು.
ಹೌದ್ರಿ, ಜಗತ್ತ ಎಷ್ಟು ಮುಂದೆ ಒರ್ಯಾಕತೈತಿ ಅದು, ಅದನ್ನು ಬಿಟ್ಕರ್ ನೀವು ಹಳಿ ಮಾತನ್ನ ಹಿಂದೆ ಹೇಳ್ತನಪ್ಪ ಅಂದ್ರೆ ನೀವು ಎಂದರೆ ಜಾನ್ರಾಗವ್ರು ಅಂತನ್ನ, ಎಂದು ಸುಧಾರ್ಸಾವ್ರು, ಎಂದರೆ ಮುಂದೆ ಬರವ್ರು ನೀವು ಅಂತನ್ನ.
ಅಲ್ರಿ, ನಾವು ಚಂದ್ರಲೋಕಕ್ಕೆ ಹೋಗಿ ಹೋಗಿ ಬರ್ತೀವಿ, ನಮ್ಮಂತವ್ರಿಗೆ ಇಂಥ ಮಾತು ಹೇಳ್ತೀರಿ ನೀವು.
ಯಾಕ್ರಿ ಯಾರಿಗೆ ಯಾವ ಮಾತು ಹೇಳ್ಬೇಕು ಅನ್ನೋದು
ನೀವು ಚಂದ್ರಲೋಕಕ್ಕೆ ಹೋಗಿರಬಹುದು, ಇನ್ನೂ ನೀವು ನಿಮ್ಮ ಲೋಕಕ್ಕೂ ಹೋಗಿಲ್ಲ.
ಹ್ಞೂ ರೀ, ಹ್ಞೂ ರೀ. ನಮ್ಮ ಲೋಕಕ್ಕೆ ರೀ
ಅದೆಲ್ಲ ಐತ್ರಿ.
ಹಾ
ಮುಂದೆ ಹೋಗ್ತೀವ್ರಿ.
ಬಂಧುಗಳೇ, ಒಂದು ಮಾತು ನೆನಪಿಟ್ಟುಕೋಬೇಕು. ನಾವು ಓದಿ ಉದ್ಧಾರ ಆಗ್ತೀವಿ ಅನ್ನೋ ತರ್ಕ ಏನದಲ್ಲ, ಇದು ಇದು ತರ್ಕ ಸರಿಯಾದ ತರ್ಕ ಅಲ್ಲ.
ಹ್ಮ್
ಯಾಕೆ ಅಂತ ಕೇಳಿದರೆ ಇದರ ಅರ್ಥ ನಾವು ವಿದ್ಯೆಗೆ ವಿರೋಧಿಗಳದೀವಿ ಅಂತ ತಿಳ್ಕೊಬೇಡ್ರಿ.
ಯಾಕ್ರಿ?
ನೀವು ಓದಬಾರ್ದು ಅಂತ ನಾವೇನು ಅನ್ನಂಗಿಲ್ಲ.
ಹಾ
ಆದರೂ ಒಂದು ಮಾತು, ಈ ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ಒಂದೊಂದು ವಾಕ್ಯಕ್ಕೆ ಹಲವಾರು ಸಂದರ್ಭಾನುಸಾರವಾಗಿ ಅರ್ಥಗಳು ಆಗ್ತಿರ್ತಾವೆ. ಇನ್ನು ಉದಾಹರಣೆಗೆ ಹೇಳಬೇಕು ಅಂತಂದರೆ, ಈಗ ತತ್ವಮಸಿ ಮಹಾವಾಕ್ಯದ ಉಪದೇಶವನ್ನು ನಮಗೆ ಗುರುಗಳು ಮಾಡಿದಾಗ ಅದರಲ್ಲಿ ಎಷ್ಟು ವಿರೋಧ ಆಗಿಬಿಡ್ತತಿ.
ಹ್ಮ್ ಹ್ಮ್
ಆ ಬಳಿಕ ಏಕತ್ವದ ನಿಶ್ಚಯ ಮಾಡಬೇಕಾಗಿತ್ತು ಅಂತಂದ್ರೆ ನಾವು ಭಾಗತ್ಯಾಗ ಲಕ್ಷಣದಿಂದ ವಾಚಾರ್ಥವನ್ನು ತ್ಯಾಗ ಮಾಡಿ, ವಿರೋಧಾಂಶವನ್ನು ತ್ಯಾಗ ಮಾಡಿ, ಜೀವ ಈಶ್ವರರಲ್ಲಿ ಇರುವಂಥ ಉಪಾಧಿಗಳನ್ನು ತ್ಯಾಗ ಮಾಡಿ, ಉಪಹಿತವಾಗಿರುವಂಥ ಚೇತನದಲ್ಲಿ ಏಕತ್ವವನ್ನು ನಾವು ಗ್ರಹಣ ಮಾಡಬೇಕಾಕತಿ. ಇದು ಗುರು ತಿಳಿಸಲಾರ್ದನೆ ಗೊತ್ತಾಗೋ ಮಾತಲ್ಲ. ಅದಕ್ಕೆ ಓದುವಾಗ ನೀವು ಅರ್ಥಕ್ಕೆ ಅನರ್ಥ ಮಾಡಿಕೊಂಡ್ರೆ ಅಂದ್ರೆ ನಿಮ್ಮನ್ನ ತಿದ್ದವ್ರು ಯಾರು?
ಅಲ್ಲಿ ಓದುವಾಗ ಒಂದು ಜರ ಸರಿಯಾಗಿ ಓದಿದ್ರೆ ಸರಿಯಾಗಿ ತಿಳಿಯಾಕಿಲ್ರಿ.
ಆಗಂಗಿಲ್ಲ. ಸುಮ್ಮನೆ ಒಂದು ಮಾತು ಹೇಳಬೇಕು ಅಂತಂದ್ರೆ ಅನುಭವಕ್ಕೆ ಬರುವಂಗೆ, ನಮ್ಮೂರೊಳಗೆ ಒಬ್ಬರು ಸಾಧು ನಿರಂಜನಾವಧೂತರು ಅಂತ ಇದ್ದರು.
ಹಾಂ ಹ್ಞೂ ಹಾಂ ಹಾಂ ಹಾಂ
ಗ್ರಾಮೀಣ ಜನತೆಗೆ ಬಹಳಷ್ಟು ಚೆನ್ನಾಗಿ ಉಪದೇಶ ಮಾಡುವಂಥ ಮತ್ತು ಹಲವಾರು ಗ್ರಂಥಗಳನ್ನು ಬರೆದಂಥ ಪೂಜ್ಯರು.
ಹ್ಞೂ ಅವರು.
ಹಾಂ, ಸಾಧು ನಿರಂಜನ ಅವಧೂತರು ಅಂತ ಅವರು ಒಂದು ಮಾತು ಬರ್ತಿದ್ರು, ಬರೆದ ಬರೆದಿದ್ರು.
ಹ್ಞೂ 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 ಹಾಂ ಹಾಂ
ಅದೇನಾಗಿತ್ತಂದ್ರೆ ಗ್ರಾಮೀಣ ಭಾಷೆ ಒಳಗೆ ಬರೆದಿದ್ರು ಅವರು.
ಹಾಂ
ಅವರಂತಾರೆ, ಒಂದು ಊರೊಳಗೆ ಒಂದು ಕತ್ತಿ ನೀರಾಗ ಬಿದ್ದು ಸುಟ್ಟುಕೊಂಡು ಸೈತು ಅಂತ ಬರೆದಿದ್ರು ಅವರು.
ಹಾಂ
ನಿನಗೇನು ಅನಿಸ್ತತಿ ಇದು ಮಾತ?
ಅಲ್ಲ, ಎಷ್ಟು ಸುಳ್ಳು ಬರೀತಾರೆ ಮೊದಲಿನವರು. ಅಲ್ಲ, ನೀರಾಗ ಬಿದ್ದ ಕತ್ತಿ ಸುಟ್ಕೊಂಡು ಹೆಂಗೆ ಸಾಯ್ತೈತ್ರಿ ಅದು? ತಪ್ಪ್ರಿ ಅದು.
ಹಾ,
ನೀರು ಕುಡಿದು ಕುಡಿದು ಸತ್ಯು ಅಂತ ಹೇಳಿ ಅನ್ರಿ, ಬರೋಬ್ಬರಿ ಆಕೈತಿ ಆ ಮಾತು.
ಏ ನೀರು ಕುಡ್ದಲ್ಲಪ್ಪ, ನೀರಾಗ ಬಿದ್ದು ಕತ್ತೆ ಸುಟ್ಟುಕೊಂಡು ಸತ್ತಿತ್ತದು.
ಹ್ಞೂ ಅಲ್ರಿ, ಅದ್ಯಾಂಗ್ರಿ ಅದು ಕತ್ತಿ ನೀರಾಗ ಬಿದ್ದು ಸುಟ್ಕೊಂಡು ಹೆಂಗೆ ಸಾಯ್ತೈತ್ರಿ ಅದು?
ಅಲ್ಲ, ನಿನಗೆ ತಿಳಿಲಿಲ್ಲ ಅಂದ ಮಾತ್ರಕ್ಕೆ ಅವ್ರು ಬರ್ದುದು ಸುಳ್ಳ ಅನ್ಬೇಡ ನೀ.
ಅಲ್ರಿ, ಅದ ಹೆಂಗ್ರಿ ಅದ?
ಹೌದೌದು, ಹಂಗೆ ಹಂಗೆ ಅಣಾಕ್ ಹೋಗಬಾರದು.
ಯಾಕ್ರಿ? ಹಾ
ಏನ್ರಿ, ಯಾರ್ದು ಬರೋಬ್ಬರಿ ಐತ್ರಿ ಮಾತು?
ಮಾತು ಬರೋಬರ ಐತದು. ಅವ್ರು ಹೇಳಿದ್ದು ಅವ್ರು ಏನು ಹೇಳಕತ್ತಾರು?
ಹಾ, ಏನಂತಾರು?
ಕತ್ತಿ ನೀರಾಗ ಬಿದ್ದು ಸುಟ್ಕೊಂಡು ಸತ್ತತ್ ಹೇಳಕತ್ತಾರ.
ಹಾ,
ಅದೇ ರೀಪ, ಕತ್ತಿ ನೀರಾಗ ಬಿದ್ದು ಸುಟ್ಟುಕೊಂಡು ಹೆಂಗ್ ಸತ್ಯು ಅತನ್ನ?
ನೀರ್ ಕಾಸ್ಯಾರ ಅವನ್ನ.
ಆ
ಓಹೋ ಹೋ ಹೋ, ನೀರು ಕಾಶಾರ
ನೀರ್ ಕಾಸ್ಯಾರ, ಅದ್ರ ಹೋಗಿ ಕತ್ತಿ ಬಿದ್ದೈತೆ, ಅದು ಸುಟ್ಕೊಂಡು ಬರ್ತೈತೆ.
ಹಿಂಗಾಗಿ ಸುಟ್ಕೊಂಡು ಸತ್ತತಿ.
ಅಷ್ಟು ಗೊತ್ತಾಗವಲ್ರಿ ಅವಂಗ.
ಅಲ್ಲ, ಆ ಬಿಸಿ ನೀರಾಗ ಹೋಗಿ ಬಿದ್ದೈತ್ರಿ ಅದು.
ಹಾ
ಸ್ವಾಮಿಗಳ,
ಬರ್ರಿ,
ನಿಮಗೂ ತಿಳಿದಿಲ್ಲ ಮಾತು,
ಬರೋಬರಿ ಆಗಿಲ್ರಿ.
ಬರೋಬರಾಗ್ಲಿಲ್ಲ ಅಲ್ರಿ? ನೀರು ಕಾಶ್ಯಾರು ಅದ್ರಾಗ ಹೋಗಿ ಕತ್ತಿ ಬಿದ್ದತಿ ಅಂತಿರ್ಲ,
ಹ್ಞೂ ರೀ, ಅದು ಸುಟ್ಕೊಂಡು ಸತ್ತೈತೆ ಅಂದ್ರೆ ನೀರಾಗ ಬಿದ್ದು ಸುಟ್ಕೊಂಡು ಸತ್ತೈತೆ ಅಂದ್ರೆ ನೀರು ಕಾಸ್ಯಾರ.
ಅಂದ್ರ ನಿಮ್ಮ ಲೆಕ್ಕದೊಳಗ ಕತ್ತಿ ಹಂಡೆದಾಗ ಹೋಗಿ ಬಿದ್ದಿತ್ತಲ್ರಿ ಅದ.
ಹಂಡೆದಾಗ ಹಿಡಿದಿಲ್ಲ ಬಿಡ್ರಿ, ಅದ ಹೆಂಗೆ ಹಿಡಿತದ ಹಂಡೆದಾಗ?
ಮತ್ತ ನೀರು ಕಾಸಾಕತ್ತಿದ್ರು ಅಲ್ಲಿ ಹೋಗಿ ಬಿದ್ದತಿ ಅಂದ್ರೆ ಹಂಡೆದಾಗ ಬಿದ್ದಿತ್ತದು. ಹಂಡೆದಾಗಲ್ಲ, ಸತತ ಹರಿಯುವಂತ ಹಳ್ಳದ ನೀರಿನೊಳಗ ಕತ್ತಿ ಬಿದ್ದು ಸುಟ್ಟುಕೊಂಡು ಸತ್ತಿತ್ತದು.
ಹ್ಞೂ, ಹಳ್ಳದ ನೀರಾಗ್ರಿ
ಆ ಸತತ ಹರಿಯುವಂತ ಹಳ್ಳದ ನೀರು ಯಾರು ಕಾಸ್ತಾರೋ?
ಕಾಸಾಕ್ ಬರಂಗಿಲ್ಲ.
ಕಾಸಕ್ ಸಾಧ್ಯತೆ?
ಏ ಬರಂಗಿಲ್ರಿ.
ಅಲ್ಲಿ ಬಿದ್ದು ಕತ್ತಿ ಸುಟ್ಕೊಂಡು ಸತ್ತಿತ್ತದು.
ಹ್ಞೂ, ಮತ್ತೆ ಹಳ್ಳದ ನೀರ ಅಂತ ಹೇಳಿರಿ ನೀವು. ನೀರಾಗ ಅಂದ್ರೆ ಕಾದ್ ನೀರಾಗತ್ ನಾ ತಿಳ್ಕೊಂಡು ಹೇಳೋ ಮುಂದೆ ಸರಿಯಾಗಿ ಹೇಳ್ಬೇಕ್ರಿ ನೀವು.
ಅಲ್ಲ, ಹಿಂಗ ನೀವು ಮನುಷ್ಯಗೆ ಬಂದಂಗ ತಿಳ್ಕೊಳ್ಳೋವ್ರ.
ಅಲ್ಲ, ಸರಿಯಾಗಿ ತಿಳಿದ್ರೆ ಮುಂದೆ ಬಂದ ಮಾತಾಡಬೇಕು, ಇಲ್ಲಾಂದ್ರೆ ಸುಮ್ಮನೆ ನಿಲ್ಬೇಕಪ್ಪ. ಅಲ್ಲಿ ಯಾಕೆ ಬರ್ತೀರಿ ತಿಳಿಲ್ಲ ಅದಕ್ಕೆ ಮುಂದೆ ಬಂದು ಮಾತಾಡ್ತೀರಿ?
ನಿನಗೆ ತಿಳಿಲಿಲ್ಲ ಅಂತ ಹೇಳಕ್ ಬಂದ ಮಾರ.
ಹಾ,
ಅಲ್ಲಪ್ಪ, ಇವರಿಗೆ ತಿಳಿಲಿಲ್ಲ ಬರೋಬರಿ.
ತಿಳಿಯಂಗಿಲ್ರಿ ಅವರಿಗೆ.
ನೀ ಇಷ್ಟು ಕಲಿತಂತ ಪಂಡಿತ ನಿನಗೂ ತಿಳಿದಿಲ್ಲ ಇದು.
ಅದು ಯಾಕೋ ನಾ ಕಲಿಯುವಾಗ ಈ ವಿಷಯನೇ ಬಂದಿದ್ದಿಲ್ರಿ ನನಗೆ. ನನಗೂ ಯಾಕೋ ತಲೆಯಾಗ ಬರುವಲ್ತಿರ ಅದು ಮಾತು.
ಅಂತೂ ಇದನ್ನ ತಿಳಿಸಿಕೊಡೋರು ನೀ ಇಷ್ಟು ಪಂಡಿತ ಇದ್ರೂ ಒಬ್ರು ಬೇಕು ಅಂದಂಗಾತ್ಲ.
ಹಾ ಹೌದು, ನನಗ
ಇದನ್ನ ತಿಳಿಸ್ಕೊಡೋರು ನಿನಗೆ ಇಷ್ಟು ಪಂಡಿತ್ ಇದ್ರು ಓದ್ಕೊಂಡವ್ ಇದ್ರು ನಿನಗೊಬ್ರು ತಿಳಿಸ್ಕೊಡೋರು ಬೇಕಂದಂಗಾತ್ಲ.
ನೋಡ್ರಿ, ಮೊದಲ ಆ ಮಾತು ಖರೆ ಮಾಡಿ ತೋರಿಸ್ರಿ ನೀವು. ಆ ಕತ್ತಿ ಸತ್ತಿದ್ದು ಖರೆ ಮಾಡಿ ತೋರಿಸ್ರಿ, ಆಮೇಲೆ ನನಗೊಬ್ರು ಹೇಳೋರು ಬೇಕೋ ಬೇಡ ಹೇಳ್ತೀನಿ ನಾ.
ಆ ಅದೇನಾಗಿತ್ತು ಅಂತಂದ್ರೆ, ಒಂದೂರೊಳಗೆ ಸುಣ್ಣ ಮಾರಾಟ ಮಾಡುವಂಥ ಗೋರೆ ಗೋಡೆಗೆ ಸುಣ್ಣ ಹಚ್ತಾರೆ ನೋಡ್ರಿ, ಸುಣ್ಣ ಮಾರಾಟ ಮಾಡುವಂಥ ಒಬ್ಬ ಸುಣ್ಣಗಾರ ಇದ್ದ.
ಅದ್ಯಾಂಗ್ರಿ? ಹಾಂ ಹಾಂ ಹ್ಞೂ
ಮುಂದೆ ಹಬ್ಬ ಬರುದಿತ್ತು, ದೀಪಾವಳಿ ಹಬ್ಬ.
ಹ್ಞೂ.
ಸುಣ್ಣ ಹೆಚ್ಚಿಗೆ ಮಾರಾಟ ಮಾಡಿ ನಾಲ್ಕು ದುಡ್ಡು ಸಂಪಾದನೆ ಮಾಡಬೇಕು ಅಂತ ಹೇಳಿ ಕತ್ತಿ ಮೇಲೆ ಬಹಳಷ್ಟು ಸುಣ್ಣ ಹೇರಿಕೊಂಡು ಸಂತಿಗೆ ಮಾರಾಕ ಹೊಂಟಿದ್ದ. ಅದು ಹಳ್ಳ.